ನಮಸ್ಕಾರ ನಾನು ಹರಿರಾಮ್ ಶಂಕರ್ ನಿಮ್ಮ ಎಸ್ ಪಿ ಆಗಿ ಚಾರ್ಜ್ ತೊಗೊಂಡಿದ್ದೇನೆ ಇದೊಂದು ಇಂಪಾರ್ಟೆಂಟ್ ಮೆಸೇಜ್ ಹೇಳೋಕ್ಕೆ ನಿಮಗೆ ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರುವಂಥದ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು ಈ ಕೋಮು ದ್ವೇಷ ಉಂಟು ಮಾಡುವಂಥ ಥರ ಇದೆ ಈ ವಿಷಯ ನಾವು ತುಂಬ ಸೀರಿಯಸ್ಲಿ ತೊಗೊಂಡಿರುವಂತಹ ತುಂಬ ಗೌರವದಿಂದ ತೊಗೊಂಡಿರುವಂಥ ಮಾ ವಿಷಯ ಇದರಿಂದ ಇತ್ತೀಚೆಗೆ ಕಳೆದ ಮೂರು ದಿನದಲ್ಲಿ ಎರಡು ಪ್ರಕರಣಗಳು ದಾಖಲಾಗಿದೆ ಎರಡು ಪ್ರಕರಣದಲ್ಲೂ ಆರೋಪಿಗಳು ಜುಡಿಷಿಯಲ್ ಕಸ್ಟಡಿಗೆ ಆಗಿದೆ ಅವರಿಗೆ ಜುಡಿಷಲ್ ಆಗಿದೆ ಹಾಗಾಗಿ ನನ್ನ ಮನವಿ ಏನಂತ ಹೇಳಿದರೆ ಸೋಷಿಯಲ್ ಮೀಡಿಯಾ ವಾರಿಯರ್ಸ್ ಆಗಕ್ಕೆ ಹೋಗಬೇಡಿ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಶೇರ್ ಬೇರೆದವರು ಈ ಥರ ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಮಾಹಿತಿಗಳು ಶೇರ್ ಮಾಡಿದರೆ ಅದನ್ನು ಶೇರ್ ಮಾಡೋದು ಅದನ್ನು ಫಾರ್ವರ್ಡ್ ಮಾಡೋದು ಅದನ್ನು ನಿಮ್ಮ ವಾಟ್ಸಪ್ ಸ್ಟ್ಯಾಟಸ್ ಹಾಕೋದು ಅದನ್ನು ನಿಮ್ಮ ಇನ್ಸ್ಟಾಗ್ರಾಮ್ ಹಾಕೋದು ಇದೆಲ್ಲ ಹೋಗಬೇಡಿ ಉಡುಪಿ ಜಿಲ್ಲೆಯಲ್ಲಿ ನಮ್ಮದೇದಾಗಿರುವಂಥ ಸ್ಪೆಷಲ್ ಟೀಮ್ ಈ ಥರ ಪೋಸ್ಟ್ಗಳನ್ನು ವಾಚ್ ಮಾಡ್ತಿದ್ದೀವಿ ಅದು ಅಲ್ಲದೆ ಇಡೀ ಕರ್ನಾಟಕ ಸ್ಟೇಟಲ್ಲಿ ಸುಮಾರು ಯೂನಿಟ್ಸು ಈ ಥರ ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಪೋಸ್ಟ್ಗಳನ್ನು ಮಾನಿಟರ್ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಫೋಟೋ ವಿಡಿಯೋ ಶೇರಿಂಗಲ್ಲಿ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಲಾಗ್ತದೆ ಹಾಗಾಗಿ ಈ ಏನು ಇತ್ತೀಚೆಗೆ ನಡೆದಿರುವ ಘಟನೆಗಳ ಹಿನ್ನೆಲೆಯಲ್ಲಿ ಅದಲ್ಲದೆ ಕಾನೂನು ಪ್ರಕಾರ ನಾವು ಈ ವಿಷಯ ತುಂಬ ತುಂಬ ಗೌರವದಿಂದ ತೊಗೊಳ್ತಾ ಇದ್ದೀವಿ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಹೀಗೆ ಪೋಸ್ಟ್ ಮಾಡೋಕ್ಕೆ ಹೋಗಬೇಡಿ ಒಮ್ಮೆ ಪೊಲೀಸ್ ಕೇಸ್ ಆಗಿದ್ರೆ ನಿಮಗೆಲ್ಲರಿಗೂ ಗೊತ್ತಿದೆ ಖಾಸಗಿ ಕೆಲಸ ಆಗಲಿ ಸರ್ಕಾರಿ ಕೆಲಸ ಆಗಲಿ ಆರ್ಮಿ ಆಗಲಿ ಪೊಲೀಸ್ ಆಗಲಿ ಯಾವುದೇ ಕೆಲಸ ಸಿಗಲಿಕ್ಕೆ ನಿಮಗೆ ಆಗೋದಿಲ್ಲ ಹಾಗಾಗಿ ಯುವಕರ ಹತ್ರ ನನ್ನ ಮನವಿ ನನ್ನ ವಿನಂತಿ ಏನಂದರೆ ಈ ಥರ ನಾನ್ಸೆನ್ಸ್ ಮಾಡೋಕ್ಕೆ ಹೋಗಬೇಡಿ ವಿ ಆರ್ ಆಲ್ ವಾಚಿಂಗ್ ಆ್ಯಂಡ್ ನೀವು ಅಂದ್ಕೊಳ್ಳಲ್ಲ ನಿಮ್ಮ ಗ್ರೂಪ್ಗಳಲ್ಲೂ ನಿಮ್ಮ ಎಲ್ಲ ಗ್ರೂಪ್ಗಳಲ್ಲೂ ವಾಟ್ಸಪ್ ಆಗಲಿ ಫೇಸ್ಬುಕ್ ಆಗಲಿ ಎಲ್ಲದನ್ನು ನಾವು ವಾಚ್ ಮಾಡ್ತಿದ್ದೀವಿ ಸೊ ವಿ ವಿಲ್ ಟೇಕ್ ದ ಸ್ಟ್ರಿಕ್ಟೆಸ್ಟ್ ಆ್ಯಕ್ಷನ್ ಇನ್ ಸಚ್ ಮೈಟ್